ಬಿಎಸ್ವೈ ಮಾಜಿ ಸಿಎಂ BS Yediyurappa POCSO ಪ್ರಕರಣದಲ್ಲಿ ಸದ್ಯಕ್ಕೆ ಸಿಲುಕಿದ್ದಾರೆ. ಸದ್ಯಕ್ಕೆ ಈ ವಾರೆಂಟ್ ವಿಚಾರ ಅವರಿಗೆ ಉರುಳಾಗುವಂತಹ ಸಾಧ್ಯತೆ ಇದೆ. ಬನ್ನಿ ರಿಪೋರ್ಟ್ ನೋಡೋಣ.
ಮಾಜಿ ಸಿಎಂ ಬಿಎಸ್ವೈ ಯಾವುದೇ ಕ್ಷಣದಲ್ಲಿ ಬಂಧನ ಸಾಧ್ಯತೆ. ಪೋಕ್ಸೋ ಕೇಸ್ ಸಂಕಷ್ಟ, ಕೋರ್ಟ್ನಿಂದ ಅರೆಸ್ಟ್ ವಾರೆಂಟ್. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರಿಗೆ ಮತ್ತೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಬಾಲಕಿಯನ್ನ ಅನುಚಿತವಾಗಿ ಸ್ಪರ್ಶಿಸಿ ಲೈಂಗಿಕ ದೌರ್ಜನ್ಯ ಎಸಗಿದ ಪ್ರಕರಣದಲ್ಲಿ ಬಂಧನ ಭೀತಿ ಎದುರಾಗಿದೆ. ಪೊಲೀಸರ ನೋಟಿಸ್ ಸ್ವೀಕರಿಸಿದ ಬಿಎಸ್ವೈ ವಿಚಾರಣೆಗೆ ಹಾಜರಾಗಿಲ್ಲ. ಹೀಗಾಗಿ ಬಂಧನದ ವಾರೆಂಟ್ ಹೊರಡಿಸುವಂತೆ ಕೋರಿ ಪೊಲೀಸರು ಬೆಂಗಳೂರಿನ ಒಂದನೇ ತ್ವರಿತಗತಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆ ನಡೆಸಿದ ಪೋಕ್ಸೋ ವಿಶೇಷ ಕೋರ್ಟ್ನ ಜಡ್ಜ್ ಎನ್ಎಂ ರಮೇಶ್ ಜಾಮೀನು ರಹಿತ ಬಂಧನದ ವಾರೆಂಟ್ ಹೊರಡಿಸಿದ್ದಾರೆ. ಆದೇಶಕ್ಕೂ ಮುನ್ನ ವಾರೆಂಟ್ ಅಗತ್ಯತೆ ಬಗ್ಗೆ ಪೊಲೀಸರನ್ನ ಪ್ರಶ್ನಿಸಿದ್ದಾರೆ.
ಇದು ಜಾಮೀನು ರಹಿತ ಅಪರಾಧದ
ಸಂದೇಶ್ ಲಾಂಡ್ರಿ ಬಿಸ್ನೆಸ್ ಮೂಲಕ ತಿಂಗಳಿಗೆ ಒಂದು ಲಕ್ಷದವರೆಗೆ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಪ್ರಕರಣವಾಗಿರುವುದರಿಂದ ವಾರೆಂಟ್ ಅಗತ್ಯವೇನಿದೆ? ಬಂಧನದ ಅಗತ್ಯವಿಲ್ಲವೆಂದು ಸಿಆರ್ಪಿಸಿ ಸೆಕ್ಷನ್ ನಲವತ್ತೊಂದು ಎ ಅಡಿ ಪೊಲೀಸರೇ ನೋಟಿಸ್ ಕೊಟ್ಟು ಈಗ ವಾರೆಂಟ್ ಪಡೆಯುತ್ತಿರುವುದೇಕೆ? ದೂರು ದಾಖಲಾಗಿ ಇಷ್ಟು ದಿನ ಕಳೆದ ನಂತರ ಬಂಧನದ ವಾರೆಂಟ್ ಕೇಳುತ್ತಿರುವುದೇಕೆ?
ನಿನ್ನೆ ವಿಚಾರಣೆಗೆ ಬಿಎಸ್ ಯಡಿಯೂರಪ್ಪ ಹಾಜರಾಗಿಲ್ಲ. ಪ್ರಕರಣ ಮುಚ್ಚಿ ಹಾಕಲು ಪ್ರಯತ್ನಿಸಿದ್ದಾರೆ. ಘಟನೆ ನಡೆದ ದಿನವೇ ದೂರುದಾರರಿಗೆ ಹಣದ ಆಮಿಷ ಒಡ್ಡಿ ಬಲವಂತವಾಗಿ ಎರಡು ಲಕ್ಷ ರೂಪಾಯಿ ನೀಡಿ ಸಾಕ್ಷ್ಯನಾಶಕ್ಕೆ ಯತ್ನಿಸಿದ್ದಾರೆ. ಫಿರ್ಯಾದಿ ಮಾಡಿದ್ದ ವಿಡಿಯೋ ಡಿಲೀಟ್ ಮಾಡಿಸಲು ಯತ್ನಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾಗಿರುವುದರಿಂದ, ಪ್ರಭಾವಿಯಾಗಿರುವುದರಿಂದ ಸಾಕ್ಷಿಗಳ ಮೇಲೆ ಪ್ರಭಾವಕ್ಕೆ ಯತ್ನಿಸಬಹುದು. ವಿಚಾರಣೆಗೆ ಹಾಜರಾಗದೆ ದೆಹಲಿಗೆ ತೆರಳುವ ಅಗತ್ಯವಿರಲಿಲ್ಲ. ಬೇರೆ ರಾಜ್ಯದಲ್ಲಿರುವುದರಿಂದ ಜಾಮೀನು ರಹಿತ ವಾರೆಂಟ್ ಹೊರಡಿಸದಿದ್ರೆ ಬಂಧನ ಕಷ್ಟ.
ಹೀಗೆಂದು ವಾದ ಮಂಡಿಸಿದ್ರು. ಪೊಲೀಸರ ಅರ್ಜಿ ಪರಿಗಣಿಸಿದ ಒಂದನೇ ತ್ವರಿತಗತಿ ಕೋರ್ಟ್ ಬಿಎಸ್ವೈ ವಿರುದ್ಧ ಜಾಮೀನು ರಹಿತ ಬಂಧನದ ವಾರೆಂಟ್ ಜಾರಿಗೊಳಿಸಿದೆ. ಅಷ್ಟಕ್ಕೂ ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಕಳೆದ ಫೆಬ್ರವರಿ ಎರಡರಂದು ವಂಚನೆ ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತೆ ಸಹಾಯ ಕೋರಿ ಮಹಿಳೆಯೊಬ್ಬರು ಬಿಎಸ್ವೈ ಬಳಿ ಬಂದಿದ್ರು. ಅಪ್ರಾಪ್ತ ಮಗಳೊಂದಿಗೆ ಮಾಜಿ ಸಿಎಂ ಭೇಟಿ ಮಾಡಿದ್ರು. ಈ ವೇಳೆ ಅಪ್ರಾಪ್ತ ವಯಸ್ಸಿನ ಮಗಳೊಂದಿಗೆ ಬಿಎಸ್ವೈ ಅನುಚಿತವಾಗಿ ವರ್ತನೆ ಮಾಡಿದ್ರಂತೆ. ಹೀಗಂತ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಮಾರ್ಚ್ ಹದಿನಾಲ್ಕರಂದು ದೂರು ದಾಖಲಿಸಲಾಗಿತ್ತು. ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ತಾಯಿ ಉಲ್ಲೇಖಿಸಿದ್ರು. ಅದೇ ದೂರಿನ ಅನ್ವಯ ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾಗಿದೆ.
ಇನ್ನು ಈ ಸಂಬಂಧ ಮಾತನಾಡಿರುವ ಬಿಜೆಪಿ ನಾಯಕರು ಷಡ್ಯಂತ್ರದ ಆರೋಪ ಮಾಡಿದ್ದಾರೆ.
ಈಗ ಹೇಳಿ, ಇದು ಅಗೆತನದ ರಾಜಕಾರಣ ಅಲ್ವಾ? ಉತ್ತರ ಕೊಡಿ ಈಗ ಜನರಿಗೆ. ಈಗ ರಾಜ್ಯದ ಜನ ಪ್ರಶ್ನೆ ಮಾಡ್ತಾರೆ ನಾಳೆಯಿಂದ ನಿಮ್ಮನ್ನ, ನಾಲ್ಕು ತಿಂಗಳು ಎಲ್ಲಿ ಮಲಗಿದ್ರಿ ನೀವು ಅಂತ.
ಸುಮಾರು ಎರಡು ಎರಡೂವರೆ ತಿಂಗಳು ಕೆಳಗಾದಂತ ಕಂಪ್ಲೇಂಟ್ ಇದರಲ್ಲಿ ಏನೂ ಕೂಡ ಸತ್ಯಾಸತ್ಯತೆ ಇಲ್ಲ. ಬಿ ರಿಪೋರ್ಟ್ ಹಾಕ್ಬೋದು. ಯಾಕೆಂದ್ರೆ ಆ ಸಂತ್ರಸ್ತೆ ಸುಮಾರು ನಲವತ್ತರಿಂದ ಐವತ್ತು ಅಧಿಕಾರಿಗಳ ಮೇಲೆ, ರಾಜಕಾರಣಿಗಳ ಮೇಲೆ ಇದೇ ರೀತಿಯಂತ ಕಂಪ್ಲೇಂಟ್ ಗಳನ್ನ ಕೊಟ್ಟಿದ್ದಾರೆ.
ಯಡಿಯೂರಪ್ಪ ಅವರಿಗೆ ಈಗ ಎಂಬತ್ತೊಂದು ಎಂಬತ್ತೊಂದನೇ ವಯಸ್ಸಿನಲ್ಲಿ ಆ ಮಹಿಳೆ ದೂರನ್ನ ಕೊಟ್ಟಿರೋದು ನೋಡಿದ್ರೆ ಇದರ ಹಿಂದೆ ಒಂದು ದೊಡ್ಡ ಪಿತೂರಿ ಇರಬಹುದು ಅನ್ನುವಂಥದ್ದು ಯಾರಿಗಾದ್ರೂ ಕೂಡ ಸಂಶಯ ಬಂದೇ ಬರುತ್ತೆ.
ರಾಜಕೀಯ ಕಾರಣಕ್ಕೆ ಯಾವ್ಯಾವುದನ್ನೋ ರಾಜಕೀಯ ರಾಜಕೀಕರಣಗೊಳಿಸುವಂಥದ್ದು ಸರಿಯಲ್ಲ. ಮೂರು ತಿಂಗಳ ಹಿಂದೆ ದಾಖಲಾಗಿರುವಂತಹ ಸುಳ್ಳು ಪ್ರಕರಣ, ಎಲೆಕ್ಷನ್ ರಿಸಲ್ಟ್ ಆಗೋವರೆಗೂ ಅದ್ರ ಬಗ್ಗೆ ಮೂರ್ನಾಲ್ಕು ಸಾರಿ ವಿಚಾರಣೆಗೆ ಹೋಗಿದ್ದಾರೆ, ಕರೆದ್ರೂ ವಿಚಾರಣೆಗೆ ಹೋಗ್ತಾರೆ.
ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದ ಸರ್ಕಾರ ತನಿಖೆಗೆ ಸಿಐಡಿಗೆ ವಹಿಸಿತ್ತು. ಮೊನ್ನೆ ಪ್ರಕರಣದಲ್ಲಿ ವಾದಿಸಲು ವಿಶೇಷ ಅಭಿಯೋಜಕರಾಗಿ ಅಶೋಕ್ ಎನ್ ನಾಯಕ್ ಅವರನ್ನ ನೇಮಿಸಿದೆ. ಅತ್ತ ಬಿಎಸ್ವೈ ಸಹ ಪ್ರಕರಣ ರದ್ದು ಕೋರಿ ಒಂದು ಅರ್ಜಿ, ನಿರೀಕ್ಷಣಾ ಜಾಮೀನು ಕೋರಿ ಮತ್ತೊಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹೈಕೋರ್ಟ್ನಲ್ಲಿ ಇಂದು ಅರ್ಜಿ ವಿಚಾರಣೆ ನಡೆಯಲಿದೆ. ಹೀಗಾಗಿ ಬಿಎಸ್ವೈಗೆ ಇಂದು ಮಹತ್ವದ ದಿನವಾಗಿದೆ. ಇಂದು ಮಧ್ಯಂತರ ಜಾಮೀನು ಸಿಗದಿದ್ರೆ ಬಿಎಸ್ವೈ ಬಂಧನದ ಸಾಧ್ಯತೆ ಹೆಚ್ಚಾಗಲಿದೆ. ಇನ್ನು ಬಿಎಸ್ವೈ ಕೇಸ್ ಬಗ್ಗೆ ಮಾತನಾಡಿದ ಗೃಹ ಸಚಿವ ಪರಮೇಶ್ವರ್, ಅಗತ್ಯ ಬಿದ್ರೆ ಸಿಐಡಿ ಅವರು ಯಡಿಯೂರಪ್ಪರನ್ನ ಬಂಧಿಸ್ತಾರೆ ಅಂತ ಹೇಳಿದ್ದಾರೆ. ಡಿಸಿಎಂ ಡಿಕೆ ನನಗೆ ಆಶ್ಚರ್ಯದ ಸುದ್ದಿ, ಅದರ ಬಗ್ಗೆ ತಿಳುವಳಿಕೆ ಇಲ್ಲ ಅಂತ ಹೇಳಿದ್ರು.
ನೋಟಿಸ್ ಕೊಟ್ಟಿದ್ದಾರೆ. ಪ್ರೊಸೀಜರಲ್ಲಿ ಅವ್ರಿಗೆ ಏನು ಮಾಡಬೇಕು, ಅವರಿಗೆ ಹದಿನೈದನೇ ತಾರೀಕು ಒಳಗಾಗಿ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು ಅಂತ ಇದೆ. ಅಷ್ಟರೊಳಗಡೆ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ. ಮಾಡುವಾಗ ಪ್ರೊಸೀಜರ್ ಫಾಲೋ ಮಾಡಬೇಕಲ್ಲ, ಅವ್ರ ಸ್ಟೇಟ್ಮೆಂಟ್ ತಗೋಬೇಕು, ಅವರನ್ನು ಪ್ರೊಡ್ಯೂಸ್ ಮಾಡಬೇಕು, ಅದೆಲ್ಲ ಪ್ರೊಸೀಜರ್ಸು.
ನನಗೆ ಗೊತ್ತಿಲ್ಲ. ನಾನು ಇಲ್ಲಿ ಮೀಟಿಂಗ್ ಇದ್ದೀನಿ, ನೀವ್ ಹೇಳ್ತಾ ಇರೋದು ಆಶ್ಚರ್ಯ ಸುದ್ದಿ. ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ. ನೀವೇ ತಿಳುವಳಿಕೆ ಹೇಳ್ತಾ ಇದೀರಿ. ಇದು ಹೋಮ್ ಡಿಪಾರ್ಟ್ಮೆಂಟ್ ಅವರು ಅವ್ರು ನೋಡ್ಕೊಂಡು.
ಇನ್ನು ಬಿಎಸ್ವೈ ಬಂಧಿಸುವಂತೆ ಸಂತ್ರಸ್ತೆಯ ಸಹೋದರ ಸಲ್ಲಿಸಿರುವ ಅರ್ಜಿ ವಿಚಾರಣೆಯು ಇಂದು ನಡೆಯುವ ಸಾಧ್ಯತೆ ಇದೆ. ಹೀಗಾಗಿ ಇಂದು ಹೈಕೋರ್ಟ್ ನೀಡುವ ಆದೇಶ ಬಿಎಸ್ವೈ ಭವಿಷ್ಯ ನಿರ್ಧರಿಸಲಿದೆ. Ramesh, TV nine, Bengaluru.